ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಕಾಲವನ್ನು ತಡೆಯೋರು ಯಾರು ಇಲ್ಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಲಚಕ್ರ ಹೇಗೆ ಉರುಳ್ತಾ ಅನ್ನೋದು ಯಾರಿಗೂ ಗೊತ್ತಿಲ್ಲ ವೀಕ್ಷಕರೇ. ಭೂಮಿ ಗುಂಡಾಗಿದೆ, ತಿರುಗ್ತಾ ಇರುತ್ತೆ. ಕೆಳಗಿದ್ದವರು ಮೇಲೆ, ಮೇಲಿದ್ದವ್ರು ಕೆಳಗೆ ಬರಲೇಬೇಕು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಹಿಂದೆ ಸಚಿವರಾಗಿದ್ರು, ಅದಾದ ನಂತರ ಈ ಒಂದು ವಾರದ ಹಿಂದೆ ಶಾಸಕರಾಗಿದ್ರು, ಈಗ ಕೃಷ್ಣ ಜನ್ಮಸ್ಥಳ. ಎಸ್, ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ನೋದು ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ. RR ನಗರ ಅಂದರೆ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಮುನಿರತ್ನ ಅವರು, MLA Munirathna ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಷ್ಟೆಲ್ಲ ಒಂದು ನಾಯಕತ್ವ ಇದೆ, ಒಳ್ಳೆ ನಾಯಕರು ಕೂಡ. ಆದರೆ ಎಲ್ಲಿ ಎಡವಟ್ಟು ಮಾಡ್ಕೊಂಡ್ರು ಇವರು? ತುಂಬ ಪ್ರಭಾವಿ ನಾಯಕರು, ಹಲವಾರು ಬಾರಿ ಅಂದರೆ ಒಂದು 20-25 ವರ್ಷಗಳಿಂದ ಸಚಿವರಾಗಿ, ನಂತರ MLA ಆಗಿ, ಇನ್ನು ಕಳೆದ ಬಾರಿ ಚುನಾವಣೆಯಲ್ಲೂ ಕೂಡ ತುಂಬ ಪೈಪೋಟಿ ಇತ್ತು ಕಾಂಗ್ರೆಸ್ ನಾಯಕಿ ಕುಸುಮಾ ಅವರ ವಿರುದ್ಧ. ಕೆಲವೇ ಕೆಲವು ಮತಗಳ ಅಂತರದಲ್ಲಿ ಗೆದ್ದು ತನ್ನ ಅಧಿಕಾರವನ್ನ ಕೈಗೆತ್ಕೊಂಡ್ರು. ಆದರೆ ಈಗ ಯಾವ ರೀತಿಯಾಗಿ ಇವ್ರು ಎಡವಟ್ಟು ಮಾಡ್ಕೊಂಡಿದ್ದಾರೆ? ಹಾಗಾದ್ರೆ BBMP contractor Chaluvaraju ಅವರ ಹತ್ರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು, ತನಗೆ ಜೀವ ಬೆದರಿಕೆ ಕೂಡ ಹಾಕಿದ್ದಾರೆ ಅನ್ನೋ ವಿಚಾರವಾಗಿ ಅವರು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟರು. ಇವರ ವಿರುದ್ಧ ಆಡಿಯೋಗಳನ್ನು ರಿಲೀಸ್ ಮಾಡಿದ್ರು. ಅದರಲ್ಲಿ ಆ ಒಂದು ಆಡಿಯೋ ಏನಿದೆ, ಆ ಆಡಿಯೋದಲ್ಲಿ ಜಾತಿ ನಿಂದನೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಾರೆ. ಈ ಒಂದು ವಿಚಾರವಾಗಿ ಸದ್ಯಕ್ಕೆ ಕೃಷ್ಣ ಜನ್ಮಸ್ಥಳದಲ್ಲಿದ್ದಾರೆ. ಆದರೆ ಇನ್ನೂ ಸಹ ಅದು ಅವರದೇ ಧ್ವನಿ ಅನ್ನೋದು ಇನ್ನ ಪ್ರೂವ್ ಆಗಿಲ್ಲ. ಬಟ್ ಆಗುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ಅದಾದ ನಂತರ ಏನಾಗಬಹುದು ಅದು ಮುಂದಿನ ವಿಚಾರ. ಒಂದು ವೇಳೆ ಅವ್ರದ್ದೇ ಆಗಿದ್ರೆ, ಒಂದು ವೇಳೆ ಏನಾದರೂ ಆ ಆಡಿಯೋ ಅವ್ರದ್ದೇ ಆಗಿದ್ರೆ ಮುಂದೆ ಯಾವ ರೀತಿ ಅವ್ರ ಪರಿಣಾಮ ಎದುರಿಸ್ಬೇಕಾಗುತ್ತೆ. ಈಗಾಗಲೇ ಹಲವಾರು ಸಂಘಟನೆಗಳು ಇವರ ವಿರುದ್ಧ ಜಾತಿ ನಿಂದನೆ ಈ ವಿಚಾರವಾಗಿ ಮತ್ತು ಹೆಣ್ಣು ಮಕ್ಕಳು ಅಂತ ಬಂದಾಗ ಅದು ಯಾರೇ ಆಗಿರ್ಲಿ, ಯಾವ ಜಾತಿಯವರೇ ಆಗಿರ್ಲಿ, ಒಂದು ಹೆಣ್ಣು ಮತ್ತೆ ಒಂದು ಗಂಡು, ಈ ಎರಡೇ ಜಾತಿ ಇರೋದು ಅನ್ನೋದು ಆಗಿಂದ ಬರ್ತಾ ಇದೆ. ಕೆಲವೊಂದು ಎಲ್ಲ ನಾವು ಮಾಡ್ಕೊಂಡಿರುವಂತಹ ಜಾತಿಗಳು. ಆದ್ರೆ ಹೆಣ್ಣು ಯಾವ ಜಾತಿನೇ ಆಗಿರ್ಲಿ, ಹೆಣ್ಣನ್ನ ನಿಂದನೆ ಮಾಡೋದು, ಅದರಲ್ಲೂ ಇವರು ಒಬ್ಬ ಶಾಸಕರಾಗಿ, ಪ್ರಭಾವಿ ಶಾಸಕರಾಗಿ ಒಂದು ಹೆಣ್ಣು ಮಕ್ಕಳನ್ನ ನಿಂದನೆ ಮಾಡೋದು ಎಷ್ಟು ಮಾತ್ರ ಸರಿ?
ಈ ವಿಚಾರವಾಗಿ ಅವರು ರಾಜೀನಾಮೆ ಕೊಡಲೇಬೇಕು ತನ್ನ ಸ್ಥಾನಕ್ಕೆ ಅಂತ ಹಲವಾರು ಸಂಘಟನೆಗಳು ಒತ್ತಾಯಿಸಿದ್ದಾರೆ, ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಪ್ರಭಾವಿ ನಾಯಕರಾದಂತಹ ಇವರ ಹಿನ್ನೆಲೆ ಏನು, ಇವರು ಓದಿದ್ದು ಎಷ್ಟನೇ ತರಗತಿವರೆಗೂ ಓದಿದ್ದಾರೆ, ಇದಕ್ಕೆ ಮುಂಚೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ರು, ಅದ್ರ ಬಗ್ಗೆ ಒಂದು ಕಿರು ಪರಿಚಯ ವೀಕ್ಷಕರೇ. ಮುನಿರತ್ನ ಅವರು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯವರು. ತಂದೆ ಸುಬ್ರಹ್ಮಣ್ಯ ನಾಯ್ಡು. ಇನ್ನು ಇವರು ಓದಿರೋದು ಬರೀ 8ನೇ ತರಗತಿ ಮಾತ್ರ. 8ನೇ ತರಗತಿ ಓದಿ ಇವತ್ತು ಒಬ್ಬ ಶಾಸಕರಾಗಿದ್ದಾರೆ ಅಂದ್ರೆ ಅದು ಒಂದು ರೀತಿಯಾದಂತಹ ಸಾಧನೆ ಅಂತಾನೆ ಹೇಳ್ಬೋದು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಇಲ್ಲಿ ಬಂದು ತನ್ನ ಒಂದು ಸ್ಥಾನವನ್ನ ಗಟ್ಟಿ ಮಾಡ್ಕೊಂಡಿದ್ದಾರೆ. ಆದ್ರೆ ಈಗ ಮಾಡ್ಕೊಂಡಿರುವಂತಹ ಎಡವಟ್ಟು ಇವರು ಸ್ಥಾನಕ್ಕೇನೆ ಕುತ್ತು ತರುವಂಥದ್ದು. ಇನ್ನು ಇವರು ಕುಟುಂಬ ಚಿತ್ತೂರು ಜಿಲ್ಲೆಯಿಂದ ಬೆಂಗಳೂರಿಗೆ ಬಂದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಫಸ್ಟು ಇಡ್ಲಿ ಮಾರ್ತಾ ಇರ್ತಾರೆ ಇವರು. ಅದಾದ ನಂತರ ಗಾರೆ ಕೆಲಸಕ್ಕೆ ಸೇರಿ ಆ ಒಂದು ಕೆಲಸದ ನಂತರ BBMP ಕಾಂಟ್ರಾಕ್ಟ್ನ ಇಟ್ಕೊಂಡು ಒಂದು ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡಿ, ಅದಾದ ನಂತರ ಕಾರ್ಪೊರೇಟರ್ ರಾಜಕೀಯಕ್ಕೆ ಕಾಲಿಟ್ರು. ಹೀಗೆ ತನ್ನ ಜೀವನವನ್ನ ರೂಪಿಸ್ಕೊಳ್ತಾ ಬಂದರು. ಈ ಒಂದು ಜೀವನವನ್ನ ರೂಪಿಸ್ಕೊಳ್ತಾ ಬರ್ತಿರುವಂತಹ ಸಂದರ್ಭದಲ್ಲಿ ಇನ್ನು ಇವರು ತಮ್ಮ ಕೊರಂಗು ಕೃಷ್ಣ ಅವರು ಅಂಡರ್ವರ್ಲ್ಡ್ ಡಾನ್ ಜೈರಾಜ್ ಅವರ ಜೊತೆ ಇದ್ದಂಥವ್ರು. ಅವರ ನಂತರ ತನ್ನ ಸ್ಥಾನವನ್ನ ಕೊರಂಗು ಕೃಷ್ಣ ಅವರು ಸಹ ಗಟ್ಟಿ ಮಾಡ್ಕೊಳ್ತಾ ಬಂದರು. ಈಗ ಹೇಗೆ ರಾಜಕೀಯದಲ್ಲಿ ಪಕ್ಷಗಳನ್ನ ಬದಲಾಯಿಸ್ತಾರೆ, ಅದೇ ರೀತಿ ತಮ್ಮ ಜಯರಾಜ್ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರೆ ಮುನಿರತ್ನ ಅವರು ಅದೇ ಅಂಡರ್ವರ್ಲ್ಡ್ ಡಾನ್ ಆದಂತಹ ಕೊತ್ವಾಲ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಮುನಿರತ್ನ ಅವರು ಕೂಡ ಅಂಡರ್ವರ್ಲ್ಡ್ ಡಾನ್ ಕೊತ್ವಾಲ್ ಅವ್ರ ಜೊತೆ ಇದ್ದಂಥವ್ರು, ಆಗಿಂದ ಭೂಗತ ಲೋಕವನ್ನ ನೋಡ್ಕೊಂಡೇ ಬಂದಿದ್ದಾರೆ ಕೂಡ. ವೀಕ್ಷಕರೇ, ಹಿರಿಯರು ಒಂದು ಗಾದೆ ಮಾತು ಹೇಳ್ತಾ ಇದ್ರು, ಎಲುಬಿಲ್ಲದ ನಾಲಿಗೆ ಹರಿಬಿಡಬಾರ್ದು ಅಂತ. ನಾಲಿಗೆ ಅಂದಾಗ ಅದು ಶಾಸಕರಾಗಿರ್ಲಿ, ಯಾರೇ ಆಗಿರ್ಲಿ, ಇನ್ನ ನಾವು ಮತ್ತೆ ಸಾಮಾನ್ಯ ಜನರು ಯಾರಾದ್ರೂ ಆಗಿರ್ಲಿ, ಅದು ಒಂದೇ ನಾಲಿಗೆ, ಯಾರಿಗೂ ಸಹ ಎರಡೆರಡು ನಾಲಿಗೆ ಇರಲ್ಲ. ಹಾಗಾಗಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಗಮನ ಇಟ್ಕೊಂಡು ಮಾತಾಡ್ಬೇಕು. ಮೂಳೆ ಇಲ್ಲ ನಾಲಿಗೆಯಲ್ಲಿ ಅಂತ ಹೇಗಂದ್ರೆ ಆಗ ಮಾತಾಡಿದ್ರೆ ಎಲ್ಲ ಒಂದು ಕಡೆ ಅದು ನಮ್ಮ ನಾಶಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು.
ಇನ್ನೊಂದು ವಿಚಾರ ಅಂತ ನೋಡಿದಾಗ ವೀಕ್ಷಕರೇ, BBMP contractor Chaluvaraju ಅವರನ್ನ ಕಾಂಗ್ರೆಸ್ ನಾಯಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭೇಟಿ ಮಾಡಿದ್ದಾರೆ. ಅವರ ಮನೆಗೆ ಭೇಟಿ ಕೊಟ್ಟು ಅವರು ಹಾಗೂ ಅವರ ಹೆಂಡತಿಯನ್ನ ಭೇಟಿ ಮಾಡಿ ಅವರ ಒಂದು ಏನು ಈಗ ಆಗಿದೆ ಪರಿಸ್ಥಿತಿಯ ಬಗ್ಗೆ ವಿವರಣೆಯನ್ನ ತೆಗೆದುಕೊಂಡಿದ್ದಾರೆ. ಇದೆಲ್ಲ ಎಲ್ಲ ಒಂದು ಕಡೆ ನೋಡ್ತಾ ಇದ್ರೆ ರಾಜಕೀಯ ಒಂದು ಕಡೆ ತಿರುವು ತಗೊಳ್ತಾ ಇದೆಯಾ ಇದು ಮುನಿರತ್ನ ಅವರ ವಿರುದ್ಧ ಅನ್ನೋದು ಸಹ ಕಂಡು ಬರ್ತಾ ಇದೆ ಮೇಲ್ನೋಟಕ್ಕೆ. ಇನ್ನು ನೋಡೋಣ ವೀಕ್ಷಕರೇ, ಆಡಿಯೋದಲ್ಲಿರುವಂತಹದ್ದು ಮುನಿರತ್ನ ಅವರ ವಾಯ್ಸ ಅಥವಾ ಅಲ್ವಾ ಅನ್ನೋದು ಕೂಡ ಇನ್ನೂ ಪ್ರೂವ್ ಆಗಿಲ್ಲ. ಒಂದು ವೇಳೆ ಅದೇನಾದ್ರೂ ಅವರದ್ದೇ ಧ್ವನಿ ಅಂತ ಆದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ಯಾವ ರೀತಿಯಾದಂತಹ ಶಿಕ್ಷೆ ಆಗಬಹುದು ಅಥವಾ ಈ ಒಂದು ಪ್ರಕರಣದಲ್ಲಿ ಏನಾಗಬಹುದು ಅಂತ ಕಾದು ನೋಡೋಣ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.